ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to extra tasty food. ಇವತ್ತಿನ ದಿನ ಬದನೆಕಾಯಿನ ಮೀನು ಫ್ರೈ ಟೇಸ್ಟಲ್ಲೇ ಯಾವ ಥರ ಫ್ರೈ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸೇಮ್ ಅದೇ ಟೇಸ್ಟು ಟ್ರೈ ಮಾಡಿ ಒಂದು ಸಲ ನೋಡಿ. ಇಲ್ಲಿ ಎರಡು ಬದನೆಕಾಯಿ ತೊಗೊಂಡಿದ್ದೀನಿ, ಗುಂಡು ಗುಂಡು ಇರೋದು. ಅದನ್ನ ಮೊಟ್ಟೆ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ನೋಡಿ, ಇದೆಲ್ಲ ಕಟ್ಟಿಂಗ್ ಆಗಿದೆ. ಈಗ ಇದನ್ನ ಸ್ವಲ್ಪ ಚಾಕುಲಿ ಸ್ಲೈಸಸ್ ಥರ ಮಾಡ್ಕೋತಾ ಇದ್ದೀನಿ ಸುತ್ತಲೂ. ನೋಡಿ, ಸುಮ್ಮನೆ ಚಾಪ್ ಮಾಡೋದಷ್ಟೇ. ಎಲ್ಲನೂ ಒಂದೊಂದಾಗಿ ಅದೇ ಶೇಪಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿ ಮೆಥಡು, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ರಸಮ್ ಜೊತೆ ತಿಳಿಸಾರು ಏನಾದರೂ ಸೈಡ್ ಡಿಶ್ ಆಗಿ ಬೇಕು ಅಂದರೆ ಇದನ್ನ ಒಂದು ಸಲ ಟ್ರೈ ಮಾಡಿ ನೋಡ್ಬೋದು. ನೋಡಿ, ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, 1 ಸ್ಪೂನಷ್ಟು ಚಿಲ್ಲಿ ಪೌಡ್ರು, ಒಂದು ಅರ್ಧ ಸ್ಪೂನಷ್ಟು ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದೋಳು ನಿಂಬೆಹಣ್ಣು ಹಿಂಡ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಿಕ್ಸ್ ಮಾಡಿ ಇದನ್ನ ಬದನೆಕಾಯಿ ಮೇಲೆ ಸವರಬೇಕು. ಎರಡೂ ಕಡೆ ಕ್ಲೀನಾಗಿ ಹಚ್ಕೊಳ್ಳಿ. ನೋಡಿ, ಹಚ್ಚಾಗಿದೆ. ಇದನ್ನ ಒಂದು 5 ನಿಮಿಷ ನೆನೆಸ್ಬೇಕು. 5ರಿಂದ 10 ನಿಮಿಷ ಹಾಗೆ ಇಟ್ಬಿಡಿ. ಚೆನ್ನಾಗಿ ಎಲ್ಲದಕ್ಕೂ ಬದನೆಕಾಯಿಗೆ ಉಪ್ಪು ಖಾರ ಹುಳಿ ಹಿಡಿಯುತ್ತೆ. ನೋಡಿ, ಇದು 5 ನಿಮಿಷ ಆಗಿದೆ. ಈಗ ಗರಂ ಮಸಾಲ ಪುಡಿನ ಸ್ವಲ್ಪ ಸ್ವಲ್ಪ ಸೇರಿಸಿ ಎಲ್ಲದಕ್ಕೂ ಸವರ್ತಾ ಇದ್ದೀನಿ. ಮರೆತುಬಿಟ್ಟಿದೆ, ಅದರಿಂದ ನೀವು ಮೊದಲೇ ಬೇಕಾದರೆ ಮಿಕ್ಸ್ ಮಾಡ್ಕೋಬೋದು. ತುಂಬ ಟೇಸ್ಟಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ತವಾ ಕಾಯಕ್ಕೆ ಇಟ್ಟಿದ್ದೀನಿ. ಮೊದಲು ಇದಕ್ಕೆ 1 ಸ್ಪೂನಷ್ಟು ಆಯಿಲ್ನ ಸೇರಿಸ್ತಾ ಇದ್ದೀನಿ. ನಂತರ ಬದನೆಕಾಯಿ ಸ್ಲೈಸಸ್ನೆಲ್ಲ ತವದ ಮೇಲೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಬೇಕು, ಯಾಕಂದರೆ ಎರಡೂ ಕಡೆ ಫ್ರೈ ಆಗಬೇಕಲ್ಲ, ಆಯಿಲ್ ಇದ್ದರೆ ಚೆನ್ನಾಗಿರುತ್ತೆ. 2 ಸ್ಪೂನ್ ಆಯಿಲ್ ಆದರೆ ಸಾಕು, ಜಾಸ್ತಿ ಏನು ಆಯಿಲ್ ಬೇಕಾಗಲ್ಲ. ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಣ್ಣ ಉರಿಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಎರಡೂ ಕಡೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಇದು ರೆಡಿ ಆಗಿದೆ. ರಸಮು, ತಿಳಿಸಾರು, ಸಾಂಬಾರು, ನೀವು ಯಾವುದಾರು ಮೊಸರು ಅನ್ನ ಯಾವುದಕ್ಕಾದ್ರು ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬೋದು. ನಮ್ಮ ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching.